ಡಾಲರ್ ಎದುರುಗಡೆ ಭಾರತ ಸಾರ್ವಕಾಲಿಕ ಕನಿಷ್ಠ ಮಟ್ಟಕ್ಕೆ ಕುಸಿದುಬಿಟ್ಟಿದೆ. ಡಾಲರ್ ಎದುರುಗಡೆ ಭಾರತದ ರೂಪಾಯಿ ಇದರ ಮೌಲ್ಯ ಇವತ್ತು ಡಾಲರ್ ಎದುರುಗಡೆ ಅರವತ್ನಾಲ್ಕು ಪೈಸೆಗಳಷ್ಟು ಕುಸಿದು ಎಂಬತ್ತೆಂಟು ರೂಪಾಯಿ ಇಪ್ಪತ್ತೊಂಬತ್ತು ಪೈಸೆಗೆ ತಲುಪಿದೆ ಇದರ ಮೌಲ್ಯ. ಒಂದು ಡಾಲರ್ ತಗೋಬೇಕು ಅಂದರೆ ಇವತ್ತಿಗೆ ಭಾರತದ ಕಡೆಯಿಂದ ರೂಪಾಯಿಯಲ್ಲಿ ಎಂಬತ್ತೆಂಟು ರೂಪಾಯಿ ಇಪ್ಪತ್ತೊಂಬತ್ತು ಪೈಸೆ ಇಡಬೇಕು. ಭಾರತದ ಇತಿಹಾಸದಲ್ಲಿ ಇಲ್ಲಿಯವರೆಗೆ ಇಷ್ಟು ಕಡಿಮೆ ಮೌಲ್ಯಕ್ಕೆ ರೂಪಾಯಿ ಯಾವತ್ತಾವತ್ತಿಗೂ ಬಿದ್ದಿರಲಿಲ್ಲ. ಈ ವರ್ಷದಲ್ಲಿ ಇಂದಿನವರೆಗೆ ರೂಪಾಯಿ ಮೌಲ್ಯ ಮೂರು ಪರ್ಸೆಂಟ್ ಅಷ್ಟು ದುರ್ಬಲ ಆಗಿದೆ. ಏಷ್ಯಾದ ಅತ್ಯಂತ ಕಳಪೆ ಪ್ರದರ್ಶನ ನೀಡುವ ಕರೆನ್ಸಿ ಭಾರತದ್ದಾಗಿದೆ. ಭಾರತದ ಮೇಲೆ ಅಮೆರಿಕ ಹಾಕ್ತಾ ಇರತಕ್ಕಂಥ ಸುಂಕಗಳ ಪರಿಣಾಮ ಇದು ಅಂತ ಹೇಳಲಾಗ್ತಾ ಇದೆ. ಚೀನಾದ ಯುವಾನ್ ವಿರುದ್ಧವೂ ಕೂಡ ರೂಪಾಯಿ ಮೌಲ್ಯ ಕನಿಷ್ಠ ಮಟ್ಟಕ್ಕೆ ಇಳಿದಿದೆ. ಡಾಲರ್ ಎದುರುಗಡೆ ಭಾರತ ಸಾರ್ವಕಾಲಿಕ ಕನಿಷ್ಠ ಮಟ್ಟಕ್ಕೆ ಕುಸಿದುಬಿಟ್ಟಿದೆ. ಡಾಲರ್ ಎದುರುಗಡೆ ಭಾರತದ ರೂಪಾಯಿ ಇದರ ಮೌಲ್ಯ ಇವತ್ತು ಡಾಲರ್ ಎದುರುಗಡೆ ಅರವತ್ನಾಲ್ಕು ಪೈಸೆಗಳಷ್ಟು ಕುಸಿದು ಎಂಬತ್ತೆಂಟು ರೂಪಾಯಿ ಇಪ್ಪತ್ತೊಂಬತ್ತು ಪೈಸೆಗೆ ತಲುಪಿದೆ ಇದರ ಮೌಲ್ಯ. ಒಂದು ಡಾಲರ್ ತಗೋಬೇಕು ಅಂದರೆ ಇವತ್ತಿಗೆ ಭಾರತದ ಕಡೆಯಿಂದ ರೂಪಾಯಿಯಲ್ಲಿ ಎಂಬತ್ತೆಂಟು ರೂಪಾಯಿ ಇಪ್ಪತ್ತೊಂಬತ್ತು ಪೈಸೆ ಇಡಬೇಕು. ಭಾರತದ ಇತಿಹಾಸದಲ್ಲಿ ಇಲ್ಲಿಯವರೆಗೆ ಇಷ್ಟು ಕಡಿಮೆ ಮೌಲ್ಯಕ್ಕೆ ರೂಪಾಯಿ ಯಾವತ್ತಾವತ್ತಿಗೂ ಬಿದ್ದಿರಲಿಲ್ಲ. ಈ ವರ್ಷದಲ್ಲಿ ಇಂದಿನವರೆಗೆ ರೂಪಾಯಿ ಮೌಲ್ಯ ಮೂರು ಪರ್ಸೆಂಟ್ ಅಷ್ಟು ದುರ್ಬಲ ಆಗಿದೆ. ಏಷ್ಯಾದ ಅತ್ಯಂತ ಕಳಪೆ ಪ್ರದರ್ಶನ ನೀಡುವ ಕರೆನ್ಸಿ ಭಾರತದ್ದಾಗಿದೆ. ಭಾರತದ ಮೇಲೆ ಅಮೆರಿಕ ಹಾಕ್ತಾ ಇರತಕ್ಕಂಥ ಸುಂಕಗಳ ಪರಿಣಾಮ ಇದು ಅಂತ ಹೇಳಲಾಗ್ತಾ ಇದೆ. ಚೀನಾದ ಯುವಾನ್ ವಿರುದ್ಧವೂ ಕೂಡ ರೂಪಾಯಿ ಮೌಲ್ಯ ಕನಿಷ್ಠ ಮಟ್ಟಕ್ಕೆ ಇಳಿದಿದೆ.